Welcome to SnehaJeevi Manjegowda YouTube channel. ಸ್ವಲ್ಪ ಮಟ್ಟಿಗೆ ವಿಷಯ Badami ಯ ಬಗ್ಗೆ, ಹಾಗೆಯೇ ನಮ್ಮ 3 ದಿನದ ಪ್ರವಾಸ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಿಸಿ.
ಇದೆ, ಒಂದು ಕೋತಿ ಮೇಲೆ ಇನ್ನೊಂದು ಕೋತಿ ಇದೆ, ಕಾಣ್ತಾವಲ್ಲ ನೋಡಿ. ಇವತ್ತಿನ ದಿವಸ ನಾವು
ಸಿಂಚು, ಗ್ಲಾಸ್ ತೆಗಿ.
ಇಲ್ಲಿ ಯಾರು ತಿನ್ನಕ್ ಬರಲ್ಲ, ದುಡ್ಡು ಇದು ಗೌರ್ಮೆಂಟ್ ಇದು ಯಾವ ಮನಿದು.
ಬೇಲೂರು ಶಿಲಾಬಾಲಿಕರಿಗೆ ಪ್ರಸಿದ್ಧ ಆಗಿರ್ತಕ್ಕಂಥದ್ದು. ಅವೆಲ್ಲ ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯ. ಅದು 12ನೇ ಶತಮಾನ, 6ರಿಂದ 8ನೇ ಶತಮಾನ. ಬೇಲೂರುಗಳಲ್ಲಿ ಹೊರಗಡೆ ಕಲ್ಲಿನಲ್ಲಿ ಶಿಲಾಬಾಲಿಕರನ್ನ ಕೆತ್ತನೆ ಮಾಡಿ ಕಂಬದಲ್ಲಿ ಜೋಡಿ. ಇದು ಮೂರನೇ ಗಾಂತ್ರ ದೇವಾಲಯ. 4 ಗಾಂತ್ರ ದೇವಾಲಯಗಳಲ್ಲಿ ದೊಡ್ಡದಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ದೇವಾಲಯ ಮಹಾವಿಷ್ಣು ಗಾಂತ್ರ ದೇವಾಲಯ. ನೋಡಿ, ಈ ಮೂರನೇ ಗಾಂತ್ರ ದೇವಾಲಯ ಒಂದನ್ನು ಮಾತ್ರ ನಾವು ಅಧಿಕೃತವಾಗಿ 4 ದೇವಾಲಯಗಳಲ್ಲಿ ಮೂರನೇ ದೇವಾಲಯನ ಯಾವ ರಾಜ ನಿರ್ಮಾಣ ಮಾಡಿದ, ಎಷ್ಟು ಕಾಲಾವಧಿಯಲ್ಲಿ ಇದನ್ನು ಪೂರ್ಣಗೊಳಿಸಿದ, ಯಾವ ಕಾರಣಕ್ಕೋಸ್ಕರ ಈ ದೇವಾಲಯನ ನಿರ್ಮಾಣ ಮಾಡಿದ. ನಾವು ಎಲ್ಲೇ ಸ್ಮಾರಕಗಳಲ್ಲಿ ಹೋದಾಗ, ಮಾನ್ಯುಮೆಂಟದಲ್ಲಿ ಹೋದಾಗ ನಮ್ಗೆ ಅಧಿಕೃತ ದಾಖಲೆ ಶಾಸನ ಬಳಸ್ತಾನೆ. ಇದು ಮಂಗಳೇಶನ ಶಿಲಾಶಾಸನ, ಲಿಪಿ ಹಳೆಗನ್ನಡ, ಭಾಷೆ ಸಂಸ್ಕೃತ ಕೂಡ ಇದೆ. ಅಂದ್ರೆ ಮಂಗಳೇಶ ಕ್ರಿಸ್ತಶಕ 566ರಲ್ಲಿ ಮಂಗಳೇಶ ಈ ದೇವಾಲಯನ ಕೊರೆದು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಕ್ರಿಸ್ತಶಕ 578ರಲ್ಲಿ ಈ ದೇವಾಲಯನ ಪೂರ್ಣಗೊಳಿಸಿ ನನ್ನ ಅಣ್ಣನ ಒಂದು 12ನೇ ವರ್ಷದ ಆಳ್ವಿಕೆಯ ಸಂದರ್ಭದಲ್ಲಿ ಮಾಡಿಲ್ಲ. ಚಾಲುಕ್ಯರು ಸ್ವಾರ್ಥಿಗಳಾಗಿಲ್ಲ, ಅಲ್ಲಿ ನಿಸ್ವಾರ್ಥಿಗಳು ಕೂಡ ಆಗಿದ್ರು. ರಾಜರ ಮೂರ್ತಿಗಳನ್ನ ಎಲ್ಲಿಯೂ ಕೂಡ ಅವರು ಕೆತ್ತನೆ ಮಾಡಿಲ್ಲ. ಬಟ್ ಆಗಿನ ಕಾಲದಲ್ಲಿ ರಾಜರನ್ನ ಪ್ರತ್ಯಕ್ಷ ದೇವರ ರೂಪದಲ್ಲಿ ಪ್ರಜೆಗಳು ಕೂಡ ಕಾಣ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಆದಿಶೇಷ ಮೇಲೆ ಕುಳಿತಿರ್ತಕ್ಕಂಥ ವಿಷ್ಣು ಮುಖಾಂತರ ಚಾಲುಕ್ಯ ರಾಜರು ತಮ್ಮ ರಾಜ ಸಿಂಹಾಸನದ ಮೇಲೆ ಇದೇ ಒಂದು ಸ್ಟೈಲಲ್ಲಿ, ಇದೇ ಭಂಗಿಯಲ್ಲಿ ಕುಳಿತು ತಮ್ಮ ರಾಜಕಾರಣವನ್ನು ಮಾಡ್ತಿದ್ರು ಅಂತ ಹೇಳಕ್ಕೆ ಪ್ರಯತ್ನ ಪಟ್ಟರು. ಅಂದ್ರೆ ನೀವು ಪೂರ್ತಿ ಹಿಂದ್ಗಡೆ ನಿಂತ್ಕೊಂಡು ವಿಗ್ರಹ ಅಬ್ಸರ್ವ್ ಕ್ಲಿಯರ್ ಆಗಿ ನೋಡ್ತೀವಿ. ಬ್ರಹ್ಮಣವಾನ ಹಂಸ ಪಕ್ಷಿ, ಆ ಹಂಸದ ಮೇಲೆ ಬ್ರಹ್ಮ ಕುಂತಿದ್ದಾನೆ ಇಲ್ಲಿ ಕಾಣ್ತಲ್ಲ. ಅಲ್ಲಿ ಬ್ರಹ್ಮ, ಇಲ್ಲಿ ವಿಷ್ಣು, ಈ ಕಡೆ ಮಹೇಶ್ವರ. ಬಟ್ ಸೆಂಟ್ರವನ್ನು ವಿಷ್ಣು ಅಂತಂದ್ರೆ ಇದು ವಿಷ್ಣುವಿನ ದೇವಾಲಯ ಅಂತ ನಾವು ಗುರುತಿಸ್ತೀವಿ ಅಂತ ನಾವು ಅಧಿಕೃತವಾಗಿ ಹೇಳ್ತೀವಿ. ನಂತರ ವಿಗ್ರಹ ಬಡದಕ್ಕಿರೋ ನಾಶ ಕೂಡ ಮಾಡಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಒಂದು ನಿಮಿಷ ಇಲ್ಲಿ ನೋಡಿ ಮೇಲ್ಗಡೆ.
ಜೈ ಶ್ರೀರಾಮ್.
ನ್ಯಾಚುರಲ್ ಆಗಿ ಒಂದು ನ್ಯಾಚುರಲ್ ಫಾರ್ಮೇಷನ್ ಕೂಡ ಇದು. ಅಂದ್ರೆ ಗುಹೆ ಅಂದ್ರೆ ಪೂರ್ತಿ ಒಳಗಡೆ ಇಲ್ಲ, ಅಲ್ಲಿಗೆ ಎಂಡ್ ಆಗಿದೆ. ಅದೊಂದು ವಿಗ್ರಹ ಕಾಣುತ್ತೆ ನಿಮಗೆ ಅಲ್ಲಿ. ಹರ್ಬಲ್ ವಾಟರ್ ಆಗಿತ್ತು. ಆ ಕಾರಣಕ್ಕೋಸ್ಕರ ಆಗಿನ ಕಾಲದಲ್ಲಿ ಅಂತ ವೈಶಿಷ್ಟ್ಯತೆ ಅಗಸ್ತ್ಯ ತೀರ್ಥಕ್ಕೆ ಕೂಡ ಇತ್ತು ಅಂತೇಳಿ. ಹಾಗೆ ನೋಡಿ, ಇದು ನ್ಯಾಚುರಲ್ ಕೇವ್ಸ್. ಇದೇನು ಬಂಡೆಯಲ್ಲೇ ಕೊರೆದು ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯ ಅಲ್ಲ. ಒಟ್ಟು ಚಾಲುಕ್ಯರು ಒಂದೊಂದು ಬಂಡೆಗಳಲ್ಲಿ ಒಂದೊಂದು ದೇವಾಲಯ. ಅದು ಒಂದು ಬಂಡೆ ಒಂದು ದೇವಾಲಯ, ಇದು ಒಂದು ಬಂಡೆ ಒಂದು ದೇವಾಲಯ, ಇನ್ನು ಒಂದೊಂದು ಬಂಡೆಯಲ್ಲಿ ಮೇಲೆ.
ಹೌದಾ?
ಸ್ಪಷ್ಟವಾಗಿ ಮಗು ನೋಡಕತ್ತಿಲ್ಲ. ಆ ಮಗುನ ಕಂಬದ ಸೆಂಟರ್ದಲ್ಲಿ, ಕಂಬ ಹತ್ತಿ ನಿಂತ್ಕೊಂಡು, ಸೆಂಟರ್ದಲ್ಲಿ ನಿಂತ್ಕೊಂಡು ಆ ಮಗುನ ಮುಖ ಅಬ್ಸರ್ವ್ ಮಾಡಿ. ಯಾವ ರೀತಿ ಕಾಣುತ್ತೆ ಮಗು ನೋಡಕತ್ತಿರಲ್ಲ. ಇದೆ, ಒಂದು ಕೋತಿ ಮೇಲೆ ಇನ್ನೊಂದು ಕೋತಿ ಇದೆ, ಕಾಣ್ತಾವಲ್ಲ ನೋಡಿ. ಇವತ್ತಿನ ದಿವಸ ನಾವು
ಬಾದಾಮಿಯ ನೋಡಿಕೊಂಡು ಅಲ್ಲಿಂದ ನಂತರ ನಾವು ಹೊರಟಿದ್ದು ಬನಶಂಕರಿ ದೇವಸ್ಥಾನಕ್ಕೆ. ಬನಶಂಕರಿ ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು. ಇಲ್ಲೂ ಕೂಡ ಜಾತ್ರೆ ಆಗುತ್ತೆ ಶಿವರಾತ್ರಿ ಸಮಯದಲ್ಲಿ. ಎಲ್ಲರೂ ಕೂಡ ಈ ಉತ್ತರ Karnataka ಕ್ಕೆ ಒಮ್ಮೆ ಭೇಟಿ ನೀಡಿ ನೀವು ಕೂಡ ಈ ವಿಷಯ ಹಾಗೆಯೇ ನಾವು ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಹಾಗೆಯೇ ಪ್ರಸಾದ ತಿನ್ಕೊಂಡು ಹಾಗೆಯೇ ಹೊರಟು ಬರ್ತಾಯಿದ್ದೀವಿ.